ರೇಪಲ್ ಮುಟ್ರೆ ಕೇಸ್ ಹಾಕ್ತಿ ಬಲೆ ಬಾರ್ಲೆ ಇಲ್ಲಿ ಮಂಗನ್ ತುಲ್ಲೆ ಬಾಯ್ಲೆ ಇಲ್ಲಿ ಬಾಯ್ಲೆ ಲೌಡಕ್ಕೆ ಬಾಲ್ ಯಾರು ಕೇಸ್ ಹಾಕ್ತಾನೆ ಸುಳೆ ಮಗ. ನೋಡ್ರಿ, ಪೊಲೀಸ್ ಇದ್ರಲ್ಲಿ ನೋಡ್ರಿ, ನನಗೆ ಕೇಸ್ ಹಾಕ್ತಿ ಸುಳ ಮಗನ. ಬಾರಲೇ ಹೈ ಹೈ ಸಡೆ ಬೈಲ್ ಲೋಪರ್ ನನ್ನ ಮಕ್ಕಳ, ಬೋಳಿ ಮಕ್ಕಳ, ಬಾರಲೆ ಬೋಳಿ ಮಗನ. ಇಟ್ಕೊಳ್ರಿ ಇಟ್ಕೊಳ್ರಿ, ಏನಿದೆ ಇದ್ರೊಳಗಡೆ? ಗೌರ್ಮೆಂಟ್ ಟ್ರಾವೆಲ್ಸ್ ಏನಿದು? ಹೇಯ್ ಬರಲಿ, ಏಯ್ ಬರಲಿ ಬಲಿ. ಎತ್ತಿದ ಏನಿದೆ ನೋಡು, ಎತ್ತಾದ ಒಳಗ್ ತೆಗಿ, ಅದ್ ತೆಗಿ, ಅದ್ ತೆಗಿ, ತೆಗಿಯೋದು ಅದೇನಿದೆ ತೆಗಿ, ಅದ್ ತೆಗಿ ಅದನ್ನು ನೋಡಪ್ಪ. KA 02 G 2534 Hoysala vehicle, Ashok Nagar ಠಾಣೆ, ಬೀಟ್ ವೆಹಿಕಲ್, ಫುಲ್ಲು ಡ್ರಿಂಕ್ಸ್ ತುಂಬಿದೆ. ಪೊಲೀಸ್ನವ್ರು ನಾನು ಹಿಡ್ದಿದ್ದೀನಿ. ಇಲ್ಲಿ ಅವ್ನು ಯಾರೋ ರೇಪಲ್ ಮುಟ್ಟಿದ್ರೆ ಗುಂಡಾರಿಸ್ತಾನಂತೆ. ಸಮಾಜ ಸುವ್ಯವಸ್ಥೆ ಏನಾಗಿದೆ ಏನಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ಷ್ಮ ಕ್ರಮಕ್ಕೆ ತಗೊಳ್ಬೇಕು. ನೋಡಿ, ಲೈವ್ ಆಗಿ ಯೂಸ್ ವಿಡಿಯೋ ಮಾಡಿದೀನಿ ನೋಡಿ. ಯಾರು ಬಂದು ರೇಪಲ್ ಮುಟ್ರೆ ಕೇಸ್ ಹಾಕ್ತಿ ಬಲೆ ಬಾರ್ಲೆ ಇಲ್ಲಿ ಮಂಗನ್ ತುಲ್ಲೆ ಬಾಯ್ಲೆ ಇಲ್ಲಿ ಬಾಯ್ಲೆ ಲೌಡಕ್ಕೆ ಬಾಲ್ ಯಾರು ಕೇಸ್ ಹಾಕ್ತಾನೆ ಸುಳೆ ಮಗ. ನೋಡ್ರಿ, ಪೊಲೀಸ್ ಇದ್ರಲ್ಲಿ ನೋಡ್ರಿ, ನನಗೆ ಕೇಸ್ ಹಾಕ್ತಿ ಸುಳ ಮಗನ. ಬಾರಲೇ ಹೈ ಹೈ ಸಡೆ ಬೈಲ್ ಲೋಪರ್ ನನ್ನ ಮಕ್ಕಳ, ಬೋಳಿ ಮಕ್ಕಳ, ಬಾರಲೇ ಬೋಳಿ ಮಗನ. ಇಟ್ಕೊಳ್ರಿ ಇಟ್ಕೊಳ್ರಿ, ಏನಿದೆ ಇದ್ರೊಳಗಡೆ? ಗೌರ್ಮೆಂಟ್ ಟ್ರಾವೆಲ್ಸ್ ಏನಿದು? ಹೇಯ್ ಬರಲಿ, ಏಯ್ ಬರಲಿ ಬಲಿ. ಎತ್ತಿದ ಏನಿದೆ ನೋಡು, ಎತ್ತಾದ ಒಳಗ್ ತೆಗಿ, ಅದ್ ತೆಗಿ, ಅದ್ ತೆಗಿ, ತೆಗಿಯೋದು ಅದೇನಿದೆ ತೆಗಿ, ಅದ್ ತೆಗಿ ಅದನ್ನು ನೋಡಪ್ಪ, KA 02 G 2534, Hoysala vehicle, Ashok Nagar ಠಾಣೆ, ಬೀಟ್ ವೆಹಿಕಲ್, ಫುಲ್ಲು ಡ್ರಿಂಕ್ಸ್ ತುಂಬಿದೆ. ಪೊಲೀಸ್ನವ್ರು ನಾನು ಹಿಡಿದಿದ್ದೀನಿ. ಇಲ್ಲಿ ಅವ್ನು ಯಾರೋ ರೇಪಲ್ ಮುಟ್ಟಿದ್ರೆ ಗುಂಡಾರಿಸ್ತಾನಂತೆ. ಸಮಾಜ ಸುವ್ಯವಸ್ಥೆ ಏನಾಗಿದೆ, ಏನಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ಷ್ಮ ಕ್ರಮಕ್ಕೆ ತಗೊಳ್ಬೇಕು. ನೋಡಿ, ಲೈವ್ ಆಗಿ ವಿಡಿಯೋ ಮಾಡಿದೀನಿ ನೋಡಿ. ಯಾರು ಬಂದು.